Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ 8ನೇ ತರಗತಿಯ ವಿಜ್ಞಾನ ನ್ಯೂ ಸಿಲೆಬಸ್ ಪ್ರಕಾರ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಅದರಿಂದ ನಾವು ಇವತ್ತು ನೋಡೋಣ 8ನೇ ತರಗತಿಯ ವಿಜ್ಞಾನ ಭಾಗ 1ರಲ್ಲಿ ಅಧ್ಯಾಯ 9 ಘರ್ಷಣೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೀವು ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೆ ಶೇರ್ ಮಾಡಿರಿ. ಈ ವಿಡಿಯೋ ಲಿಂಕ್ ಕೂಡ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ ಮುಖಾಂತರ ನಿಮ್ಮ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಅಭ್ಯಾಸಗಳು ನೋಡೋಣ. ಅಭ್ಯಾಸಗಳೇನೇನಿದೆ? 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿ ಅಂತ ಇದೆ, ಆಯ್ತಾ? ಎ, ಸಂಪರ್ಕದಲ್ಲಿರುವ ಮೇಲ್ಮೈಗಳ ನಡುವಿನ ಚಲನೆಯನ್ನು ಘರ್ಷಣೆಯು ವಿರೋಧಿಸುತ್ತದೆ. ಬಿಟ್ಟ ಸ್ಥಳದಲ್ಲಿ ಏನು ತುಂಬಿ? ಚಲನೆಯ. ಬಿ, ಘರ್ಷಣೆಯು ಮೇಲ್ಮೈಗಳ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಸಿ, ಘರ್ಷಣೆಯು ಉಷ್ಣವನ್ನು ಉಂಟು ಮಾಡುತ್ತದೆ. ಬಿಟ್ಟ ಸ್ಥಳದಲ್ಲಿ ಉಷ್ಣ ತುಂಬಿ, ಉಷ್ಣವನ್ನು ಅಂದರೆ ನೋವು ಕೊಟ್ಟಿದ್ದಾರೆ, ಉಷ್ಣವನ್ನು ಉಂಟು ಮಾಡುತ್ತದೆ. ಡಿ, ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದರಿಂದ ಘರ್ಷಣೆಯನ್ನು ಕಡಿಮೆಗೊಳಿಸುತ್ತದೆ ಅಥವಾ ಕಡಿಮೆಗೊಳಿಸಬಹುದು. ಇ, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆಯಾಗಿರುತ್ತದೆ. ಬಿಟ್ಟ ಸ್ಥಳದಲ್ಲಿ ಏನು ತುಂಬಿ? ಕಡಿಮೆಯಾಗಿರುತ್ತದೆ. ಅದೇ ರೀತಿ ಇನ್ನು 2, ಉರುಳು, ಸ್ಥಾಯಿ ಮತ್ತು ಜಾರು ಘರ್ಷಣೆಗಳನ್ನು ಅವುಗಳ ಬಲದ ಇಳಿಕೆಯ ಕ್ರಮದಲ್ಲಿ ಜೋಡಿಸಲು 4 ಮಕ್ಕಳಿಗೆ ತಿಳಿಸಲಾಯಿತು. ಅವರು ಜೋಡಿಸಿದ ಜೋಡಣೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಸರಿಯಾದ ಜೋಡಣೆಯನ್ನು ಆರಿಸಿ ಅಂತ ಇದೆ. ಎ, ಉರುಳು ಸ್ಥಾಯಿ ಜಾರು, ಬಿ, ಉರುಳು ಜಾರು ಸ್ಥಾಯಿ, ಸಿ, ಸ್ಥಾಯಿ ಜಾರು ಉರುಳು, ಡಿ, ಜಾರು ಸ್ಥಾಯಿ ಉರುಳು. ಅಂದ್ರೆ ಸಿ ಬರುತ್ತೆ, ಸ್ಥಾಯಿ ಜಾರು ಉರುಳು, ಡಿ ಸ್ಥಾಯಿ ಜಾರು ಉರುಳು, ಆಯ್ತಾ? ಸೊ ಇದು ಎರಡನೇ ಪ್ರಶ್ನೆಯ ಉತ್ತರ. ಅದಾದ ಮೇಲೆ ಮೂರನೆಯದು, ಅಲಿಡಾಳು ತನ್ನ ಆಟಿಕೆಯ ಕಾರನ್ನು ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಅಮೃತಶಿಲೆ, ಅದು ಆಕ್ಚುಲಿ ಅವೃತಾಗಿದೆ, ಅಮೃತದು, ಒದ್ದೆಯಾದ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆ ಮತ್ತು ನೆಲದಲ್ಲಿ ಹರಡಿದ ಟವಲ್ನ ಮೇಲೆ ಓಡಾಡಿಸುತ್ತಾಳೆ. ವಿವಿಧ ಮೇಲ್ಮೈಗಳಲ್ಲಿ ಆ ಕಾರಿನ ಮೇಲೆ ವರ್ತಿಸುವ ಘರ್ಷಣಾ ಬಲದ ಏರಿಕೆಯ ಕ್ರಮವು ಯಾವುದು? ಉತ್ತರ ಎ ಬರುತ್ತೆ. ಎ, ಒದ್ದೆಯಾದ ಅಮೃತಶಿಲೆಯ ನೆಲ ಕಡಿಮೆ ಇರುತ್ತೆ ಘರ್ಷಣೆ, ಅದಕ್ಕಿಂತ ಜಾಸ್ತಿ ಒಣ ಅಮೃತಶಿಲೆಯ ನೆಲ, ಅದಕ್ಕಿಂತ ಜಾಸ್ತಿ ವೃತ್ತಪತ್ರಿಕೆ, ಅದಕ್ಕಿಂತ ಜಾಸ್ತಿ ಎಲ್ಲಿರುತ್ತೆ? ಟವಲ್ ಮೇಲೆ ಇರುತ್ತೆ. ಸೊ ಇದು ಏರಿಕೆ ಕ್ರಮದಲ್ಲಿ. ಅದಾದ ಮೇಲೆ ಉತ್ತರ ಒದ್ದೆಯಾದ ಅಮೃತಶಿಲೆಯ ನೆಲ, ಒಣ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆ ಮತ್ತು ಟವಲ್, ಎ ಆಗಿರುತ್ತದೆ ಉತ್ತರ ಮೂರನೇ ಪ್ರಶ್ನೆ ಅದು. ಅದಾದ್ಮೇಲೆ ಇನ್ನು 4, ನಾನಿಲ್ಲಿ ಎಕ್ಸಾಂಪಲ್, ನಾನಿಲ್ಲಿ ಚಿತ್ರ ಕೂಡ ಬಿಡಿಸಿದ್ದೇನೆ.
4, ನೀವು ಬರೆಯುವ ಡೆಸ್ಕ್ ಸ್ವಲ್ಪ ಓರೆಯಾಗಿದೆ. ಇದು ಡೆಸ್ಕ್ ಅಂತ ತಿಳ್ಕೊಳ್ಳಿ, ಓರೆಯಾದ ಡೆಸ್ಕ್. ಅದರ ಮೇಲಿರುವ ಪುಸ್ತಕವು ಜಾರಲು ಆರಂಭಿಸುತ್ತದೆ. ಇಲ್ಲಿ ಒಂದು ಬುಕ್ ಇಟ್ಟಿದ್ರೆ ಡೆಸ್ಕ್ ಮ್ಯಾಗ, ಅದೊಂದು ಸ್ವಲ್ಪ ಓರೆಯಾಗಿದೆ. ಸೊ ಈ ಬುಕ್ ಏನ್ ಮಾಡುತ್ತೆ, ಈ ಕಡೆ ಜಾರಕ್ ಸ್ಟಾರ್ಟ್ ಮಾಡುತ್ತೆ. ಅಂದ್ರೆ ಕೆಳಗೆ ಜಾರುತ್ತಿರುವ ಪುಸ್ತಕದ ದಿಕ್ಕು ಈ ಕಡೆ. ಇವ್ರೇನ್ ಕೇಳಿದ್ದಾರೆ, ಅದರ ಮೇಲೆ ವರ್ತಿಸುವ ಘರ್ಷಣಾ ಬಲದ ದಿಕ್ಕನ್ನು ತೋರಿಸಿ ಅಂತ ಹೇಳಿದ್ದಾರೆ. ಉತ್ತರ, ಓರೆಯಾದ ಡೆಸ್ಕ್ನ ಮೇಲಿರುವ ಪುಸ್ತಕವು ಜಾರಲು ಪ್ರಾರಂಭಿಸಿದಾಗ ಅದು ಈ ಕಡೆ ಹೊರಟ್ರೆ ಅವುಗಳ ನಡುವೆ ಘರ್ಷಣಾ ಬಲವು ವರ್ತಿಸುತ್ತದೆ. ಕರೆಕ್ಟು. ಘರ್ಷಣಾ ಬಲವು ಪುಸ್ತಕದ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ವರ್ತಿಸುತ್ತದೆ. ಅಂದ್ರೆ ಪುಸ್ತಕ ಯಾವ ಕಡೆ ಇರುತ್ತಲ್ಲ ಅದರ ಅಪೋಸಿಟ್ ಡೈರೆಕ್ಷನ್ಗೆ ಘರ್ಷಣಾ ಬಲದ ದಿಕ್ಕು. ಇದು ನೋಡಿ, ಘರ್ಷಣಾ ಬಲದ ದಿಕ್ಕು ಈ ಕಡೆ ಇರುತ್ತದೆ. ಸೊ ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಇನ್ನು ನೋಡಬಹುದು 5, ನೀವು ಬಕೆಟ್ಟಿನಲ್ಲಿರುವ ಸೋಪಿನ ನೀರನ್ನು ಅಮೃತಶಿಲೆಯ ನೆಲದ ಮೇಲೆ ಆಕಸ್ಮಿಕವಾಗಿ ಚೆಲ್ಲಿದ್ದೀರಿ. ಆಗ ಅದರ ಮೇಲೆ ನಡೆಯಲು ನಿಮಗೆ ಸುಲಭವಾಗುತ್ತದೆಯೇ ಅಥವಾ ಕಷ್ಟವಾಗುತ್ತದೆಯೇ, ಏಕೆ? ಉತ್ತರ, ಅಮೃತಶಿಲೆಯ ನೆಲದ ಮೇಲೆ ಸೋಪಿನ ನೀರನ್ನು ಚೆಲ್ಲಿರುವುದರಿಂದ ನಾವು ಅದರ ಮೇಲೆ ನಡೆಯಲು ಕಷ್ಟವಾಗುತ್ತದೆ. ಏಕೆಂದರೆ ನಮ್ಮ ಪಾದಗಳು ಮತ್ತು ಅಮೃತಶಿಲೆಯ ನೆಲದ ನಡುವಿನ ಘರ್ಷಣೆಯು ಅತ್ಯಂತ ಕಡಿಮೆ ಇರುತ್ತದೆ. ಅದಕ್ಕೋಸ್ಕರ ಅದರ ಮೇಲೆ ನಡೆಯಲು ಕಷ್ಟವಾಗುತ್ತದೆ. ಏಕೆ ಅಂತ ಕೇಳಿದರೆ ಇಲ್ಲಿ ಅದರ ಇವು ಎರಡು ಪಾದಗಳು ಮತ್ತು ಅಮೃತಶಿಲೆಯ ನಡುವಿನ ಘರ್ಷಣೆಯು ಅತ್ಯಂತ ಕಡಿಮೆ ಇರುತ್ತದೆ, ಅದಕ್ಕೋಸ್ಕರ. ಆರನೇದು, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ನೋಡಿ, ಇಲ್ಲಿ ಆಟಗಾರರು ಮುಳ್ಳುಗಳಿರುವ ಅಂದ್ರೆ ಸ್ಟಡ್ಸ್ ಇಲ್ಲಿದೆ ನೋಡಿ, ಮುಳ್ಳುಗಳು ನಾನು ಇಲ್ಲಿ ಕೊಟ್ಟಿದ್ದೇನೆ, ಒಂದು ಶೂಸ್ ಇದೆ. ಸೊ ಇವು ಶೂಸ್ ಕೆಳಗಡೆ ಮುಳ್ಳು ಕಾಣ್ತಾ ಇದೆಯಾ? ಸೊ ಅದನ್ನೇನಂತಾರೆ, ಆಟಗಾರರು ಮುಳ್ಳುಗಳಿರುವ ಅಂದ್ರೆ ಇವು ಸ್ಟಡ್ಸ್, ಇವು ಕೆಬ್ಬಣದಿರ್ತವೆ ಇವು. ಉತ್ತರ, ಆಟಗಾರರು ಸ್ಪೈಕ್ ಇರುವ ಬೂಟುಗಳನ್ನು ಧರಿಸಿ ಓಡುವಾಗ ಅತ್ಯುತ್ತಮ ಹಿಡಿತವನ್ನು ಒದಗಿಸುತ್ತದೆ ಹಾಗೂ ಬೂಟುಗಳು ಮತ್ತು ನೆಲದ ನಡುವಿನ ಘರ್ಷಣಾ ಬಲವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಆಟಗಾರರು ಸ್ಪೈಕ್ ಇರುವ ಬೂಟುಗಳನ್ನು ಧರಿಸುತ್ತಾರೆ. ಅಂದ್ರೆ ಈ ಸ್ಪೈಕ್ ಅಂದ್ರೆ ಮುಳ್ಳುಗಳಿರುವ ಸ್ಪೈಕ್ ಅಂತಾರೆ. ಏಳನೆಯ ಪ್ರಶ್ನೆ, ಇಕ್ಬಾಲ್ ಹಗುರವಾದ ಪೆಟ್ಟಿಗೆಯನ್ನು ತಳ್ಳಬೇಕಿದೆ ಮತ್ತು ಸೀಮಾ ಅಂತಹುದೇ ಭಾರವಾಗಿರುವ ಪೆಟ್ಟಿಗೆಯನ್ನು ಅದೇ ನೆಲದ ಮೇಲೆ ತಳ್ಳಬೇಕಿದೆ. ಯಾರು ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು ಮತ್ತೆ ಏಕೆ? ಉತ್ತರ, ಇದರಲ್ಲಿ ಸೀಮಾ ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು. ಒಂದ್ ತಿಳ್ಕೊಳ್ಳಿ, ಯಾವುದು ಜಾಸ್ತಿ ಭಾರ ಇರುತ್ತಲ್ಲ, ಅಂದ್ರೆ ಇಲ್ಲಿ ಎರಡು ಸೇಮ್ ಇದೆ, ಒಂದೇ ನೆಲ ಇದೆ, ಎರಡು ಪೆಟ್ಟಿಗೆ, ಒಂದು ಹಗುರು ಪೆಟ್ಟಿಗೆ, ಒಂದು ಭಾರವಾದ ಪೆಟ್ಟಿಗೆ, ಆದರೆ ನೆಲ ಸೇಮ್ ಇದೆ. ಸೊ ನೆಲ ಸೇಮ್ ಇದ್ದಾಗ ಭಾರವಾಗಿರುವ ಪೆಟ್ಟಿಗೆ ಎಳೆಯಲು ಜಾಸ್ತಿ ಬಲ ಬೇಕು. ಅದಕ್ಕೋಸ್ಕರ ಸೀಮಾ, ಉತ್ತರ ಸೀಮಾ, ಇದರಲ್ಲಿ ಸೀಮಾ ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು. ಯಾಕೆ ಹೇಳ್ತೀನಿ ಕೇಳಿ ಇನ್ನು ಉತ್ತರ.
ಎರಡು ಮೇಲ್ಮೈಗಳಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಅಂದ್ರೆ ಒಂದ್ ಪೆಟ್ಟಿಗೆ ಇರುತ್ತೆ, ಅದನ್ನ ನೀವು ಎಳೆಯಕ್ ಹೋದ್ರೆ ಘರ್ಷಣೆ ಉಂಟಾಗುತ್ತದೆ. ಎರಡು ಮೇಲ್ಮೈಗಳು ಬಲವಾಗಿ ಒತ್ತಿದಾಗ ಘರ್ಷಣಾ ಬಲ ಹೆಚ್ಚುತ್ತದೆ. ಭಾರವಾಗಿರುವ ಪೆಟ್ಟಿಗೆಯು ನೆಲವನ್ನು ಹೆಚ್ಚು ಒತ್ತುವುದರಿಂದ ಅವುಗಳ ನಡುವಿನ ಘರ್ಷಣೆಯು ಹೆಚ್ಚಿರುತ್ತದೆ ಮತ್ತು ಹಗುರವಾದ ಪೆಟ್ಟಿಗೆ ನೆಲವನ್ನು ಕಡಿಮೆ ಒತ್ತುವುದರಿಂದ ಅವುಗಳ ನಡುವಿನ ಘರ್ಷಣೆ ಕಡಿಮೆ ಇರುತ್ತದೆ. ಆದ್ದರಿಂದ ಸೀಮಾಳು ಇಕ್ಬಾಲ್ಗಿಂತ ಹೆಚ್ಚು ಬಲವನ್ನು ಉಪಯೋಗಿಸಬೇಕು. ಅಂದ್ರೆ ಇವಾಗ ಒಂದು ಬಾಕ್ಸ್ ಇದೆ, ಅದನ್ನ ನೀವು ಈ ಕಡೆ ಎಳಿತಾ ಇದ್ದೀರಾ, ಅದು ಹಗುರಿದ್ರೆ ನೆಲ ಮತ್ತು ಆ ಬಾಕ್ಸ್ ನಡುವೆ ಕಡಿಮೆ ಘರ್ಷಣೆ ಉಂಟಾಗುತ್ತದೆ. ಸೊ ಅದಕ್ಕೋಸ್ಕರ ಕಡಿಮೆ ಬಲ ಬೇಕಾಗುತ್ತದೆ. ಅದೇ ಪೆಟ್ಟಿಗೆ ಭಾರವಾಗಿದ್ದರೆ ಅದೇ ನೆಲದ ಮೇಲೆ ನೀವು ಎಳಿತಾ ಇದ್ರೆ ಪೆಟ್ಟಿಗೆ ಮತ್ತು ನೆಲದ ನಡುವೆ ಘರ್ಷಣೆ ಜಾಸ್ತಿ ಆಗುತ್ತೆ, ಬಲವನ್ನು ಕೂಡ ಜಾಸ್ತಿ ಪ್ರಯೋಗಿಸಬೇಕಾಗುತ್ತದೆ. ಇದು ಏಳನೇ ಪ್ರಶ್ನೆ. ಅದಾದ್ಮೇಲೆ 8, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಏಕೆ ಕಡಿಮೆ ಎಂದು ವಿವರಿಸಿ. ಉತ್ತರ, ಎರಡು ಮೇಲ್ಮೈಗಳಲ್ಲಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಜಾರು ಘರ್ಷಣೆಯಲ್ಲಿ ವಸ್ತುವು ಜಾರಲು ಆರಂಭಿಸಿದಾಗ ಅದರ ತಳದ ಮೇಲೆ ಎಲ್ಲಿರುವ ಸಂಪರ್ಕ ಬಿಂದುಗಳು ಮತ್ತು ನೆಲದ ಮೇಲ್ಮೆಯಲ್ಲಿರುವ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು ಸಾಕಷ್ಟು ಕಾಲಾವಕಾಶ ದೊರೆಯುವುದಿಲ್ಲ. ಆದ್ದರಿಂದ ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಸ್ವಲ್ಪ ಕಡಿಮೆ ಇರುತ್ತದೆ. ಇದು 8ನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಇನ್ನು 9, ಘರ್ಷಣೆಯು ಮಿತ್ರ ಮತ್ತು ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆಗಳನ್ನು ನೀಡಿರಿ. ಉತ್ತರ, ಘರ್ಷಣೆಯು ಮಿತ್ರ ಎಂಬುದಕ್ಕೆ ಉದಾಹರಣೆಗಳು. ನಾವು ಕೆಲಸಗಳನ್ನು ಮಾಡಲು ವಸ್ತುಗಳನ್ನು ಕೈಯಲ್ಲಿ ಹಿಡಿಯುವಾಗ ಘರ್ಷಣೆಯು ಸಹಾಯ ಮಾಡುತ್ತದೆ. ಎರಡನೇದು, ನಾವುಗಳು ನಡೆದಾಡಲು ನೆಲದ ಮೇಲೆ ಸ್ಥಿರವಾಗಿ ನಿಲ್ಲಲು ನಮ್ಮ ಪಾದಗಳು ಮತ್ತು ನೆಲದ ನಡುವಿನ ಘರ್ಷಣೆಯು ಸಹಾಯ ಮಾಡುತ್ತದೆ. ಬೆಂಕಿ ಕಡ್ಡಿಯನ್ನು ಬೆಂಕಿ ಪೆಟ್ಟಿಗೆಗೆ ಒರಟು ಮೇಲ್ಮೈ ಮೇಲೆ ಗೀಚಿದಾಗ ಘರ್ಷಣೆಯಿಂದ ಬೆಂಕಿ ಹೊತ್ತಿಕೊಳ್ಳುವುದು. ಇದೇನು ಘರ್ಷಣೆಯು ಮಿತ್ರ ಎಂಬುದಕ್ಕೆ ಉದಾಹರಣೆಗಳು ಇವು ಮೂರು. ಅದಾದ್ಮೇಲೆ ಅವ್ರೇನ್ ಕೇಳಿದ್ದಾರೆ? ಶತ್ರು. ಘರ್ಷಣೆಯು ಶತ್ರು ಎಂಬುದಕ್ಕೆ ಉದಾಹರಣೆಗಳು ಯಾವ್ಯಾವುದು? ಘರ್ಷಣೆಯು ಸ್ಕ್ರೂ, ಬಾಲ್ ಬೇರಿಂಗ್ ಅಥವಾ ಬೂಟಿನ ತಳದ ಅಟ್ಟೆಗಳಂತಹ ವಸ್ತುಗಳು ಸವೆದು ಹೋಗುವಂತೆ ಮಾಡುತ್ತದೆ. ಅಂದ್ರೆ ಘರ್ಷಣೆಯಿಂದ ಅವು ಸವಿತವೆ. ಒಂದು ಯಂತ್ರವನ್ನು ಚಾಲನೆ ಮಾಡಿದಾಗ ಉತ್ಪತ್ತಿಯಾಗುವ ಉಷ್ಣವು ಹೆಚ್ಚಿನ ಶಕ್ತಿಯ ನಷ್ಟಕ್ಕೆ ಕಾರಣವಾಗುತ್ತದೆ. ಅದಾದ್ಮೇಲೆ ಘರ್ಷಣೆಯು ಉಷ್ಣವನ್ನು ಸಹ ಉತ್ಪಾದಿಸಬಲ್ಲದು. ಇದರಿಂದಾಗಿ ಯಂತ್ರಗಳು ಹಾಳಾಗುತ್ತವೆ. ತುಂಬಾ ಘರ್ಷಣೆ ಆದ್ರೆ ಸುಟ್ಟು ಹೋಗುತ್ತವೆ ಮಷೀನು. ಅದಕ್ಕೋಸ್ಕರ ಇದು ಘರ್ಷಣೆ ಮಿತ್ರನು ಕೂಡ ಹೌದು, ಮತ್ತೆ ಶತ್ರು ಕೂಡ ಹೌದು. ಅದೇ ರೀತಿ 10ನೇದು, ತರಲಗಳಲ್ಲಿ ಚಲಿಸುವ ವಸ್ತುಗಳು ವಿಶಿಷ್ಟ ಆಕಾರವನ್ನು ಏಕೆ ಹೊಂದಿರಬೇಕು ಎಂದು ವಿವರಿಸಿ. ಉತ್ತರ, ಘರ್ಷಣಾ ಬಲವು ಆ ವಸ್ತುವಿನ ಆಕಾರ ಮತ್ತು ತರಲಾದ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಎರಡನೆಯದು, ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸಿದ ಘರ್ಷಣೆಯನ್ನು ಮೀರಬೇಕಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಆದ್ದರಿಂದ ಘರ್ಷಣೆಯನ್ನು ಕಡಿಮೆಗೊಳಿಸಲು ವಸ್ತುಗಳಿಗೆ ವಿಶೇಷ ಆಕಾರಗಳನ್ನು ನೀಡಲಾಗಿದೆ, ಅದರಲ್ಲಿ ತರಲಗಳಲ್ಲಿ. ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿಸುತ್ತೇನೆ. ಈ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದಾದ್ಮೇಲೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಇಲ್ಲಿ ಕೆಳಗಡೆ ಒಂದು ಶೇರ್ ಬಟನ್ ಇರುತ್ತೆ, ಹೀಗೆ ಕಾಣುತ್ತದು, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ವಾಟ್ಸಪ್ನಲ್ಲಿ ಕಳಿಸ್ಬಿಡಿರಿ, ಆಯ್ತಾ? ಸೊ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, ಕನ್ನಡ, ಇಂಗ್ಲಿಷ್, EVS, SS, work ಬುಕ್ಗಳು, ಸುವೇಗ, ಸುಮೇರು, ರೈನ್ಬೋ, EVS, ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್ ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ School Tech Karnataka ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಕೂಡ ಶೇರ್ ಮಾಡಿರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.